ಶೂದ್ರರು ಅಂದರೆ ಯಾರು? ಮಹಿಳೆಯರು ಮತ್ತು ಅಸ್ಪೃಶ್ಯರು. ನಮಗೆಲ್ಲ ಸಂಜೆಯ ವಂದನೆಗಳು. ಪ್ರೊಫೆಸರ್ ಚಂದ್ರಶೇಖರ್ ಅವರು ನಲವತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ಶಿಕ್ಷಕ ವೃತ್ತಿಯನ್ನು ಯಶಸ್ವಿಯಾಗಿ ಪೂರೈಸಿ ಎಪ್ಪತ್ತೈದು ವರ್ಷದ ಯೌವನದಲ್ಲೂ ಯುವಕರಾಗೇ ಕಾಣ್ತಾ ಇದ್ದಾರೆ ಮತ್ತು ತನ್ನ ಪಾಠ ಪ್ರವೃತ್ತಿಯನ್ನು ಮುಂದುವರಿಸುವಂಥ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಿ ಅವರಿಂದಲೇ ಕೇಳಿ. ಇವತ್ತಿನ ಪುಸ್ತಕದ ಬಿಡುಗಡೆಯ ವಿಶಿಷ್ಟ ಅಂದರೆ, book is being sold before its release. ಎಷ್ಟೊಂದು ಮಹತ್ವ, ಇನ್ನೂರು ಮುನ್ನೂರು ಪುಸ್ತಕಗಳು ಮಾರಾಟ ಆಗಿ ಆಗ್ಲೇ ಇದರ ಮಹತ್ವವನ್ನು ಜನರು ಮೆಲುಕಾಕ್ತಾ ಇದ್ದಾರೆ ಮತ್ತು ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಕೇಳಲಿಕ್ಕೆ ಸಂತೋಷ ಆಗುತ್ತೆ. ಯಾಕೆಂದರೆ ಅದು ವಿಷಯ ಆ ಥರ ಇದೆ. ಈ ಪುಸ್ತಕದ ಕೇಂದ್ರ ಬಿಂದು ಚಂದ್ರಶೇಖರ್ ಏನು ಬರೆದಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮಾಡರ್ನ್ ಮೈಸೂರು. ಆ ವ್ಯಕ್ತಿಯ ವ್ಯಕ್ತಿತ್ವ ಆ ಥರ ಇದೆ. ರಾಜರ ಆಳ್ವಿಕೆಯಲ್ಲಿ ಜನಪರವಾಗಿ, ಅಭಿವೃದ್ಧಿಯ ಪರವಾಗಿ, ಜನರ ತೆರಿಗೆಯ ಹಣದ ಸದುಪಯೋಗವನ್ನು ಮಾಡುವ ನಿಟ್ಟಿನಲ್ಲಿ ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಫಾರ್ ಇನ್ಕ್ಲೂಸಿವ್ ಗ್ರೋತ್, ಅಸಮಾನತೆಯನ್ನು ತೊಡೆದು ಸಮ ಸಮಾಜದ ನಿರ್ಮಾಣದ ಗುರಿಯನ್ನು ಮುಟ್ಟೋದಕ್ಕೆ ಏನೆಲ್ಲ ನಿರ್ಧಾರಗಳು ಬೇಕು ಅನ್ನೋದನ್ನು ಇಡೀ ದೇಶಕ್ಕೆ ಮಾಡಿಸಿ ತೋರಿಸಿದವರು ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸಂವಿಧಾನ ಬರೋಕ್ಕಿಂತ ಮೊದಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರು ಇಡೀ ಭಾರತ ದೇಶದಲ್ಲಿ ಸಾಹು ಮಹಾರಾಜರನ್ನು ಬಿಟ್ಟರೆ ಇನ್ಯಾರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಮೌಲಿಕವಾದಂಥ ಬರವಣಿಗೆ ಮುಖಾಂತರ ಇಂದಿನ ಮತ್ತು ಮುಂದಿನ ಪೀಳಿಗೆ ತಿಳಿದುಕೊಳ್ಳಲೇಬೇಕಾದಂಥ ಇತಿಹಾಸದ ಹೂರಣವನ್ನು ತೆಗೆದುಕೊಟ್ಟಿದ್ದಾರೆ ಪ್ರೊಫೆಸರ್ ಚಂದ್ರಶೇಖರ್ ಅವರು. ಹಿಸ್ಟ್ರಿ ಅಂದರೆ ಏನು? History is a record of past events. ಏನು ಏನೇನು ಘಟನೆಗಳು ನಡೆದಿದ್ದಾವೆ. ಬ್ರಿಟಿಷ್ ಇಂಡಿಯಾ ಕಾಲದಲ್ಲಿ ಶೂದ್ರರಿಗೆ ಅಸ್ಪೃಶ್ಯರಿಗೆ ಶಿಕ್ಷಣ ಕೊಡ್ತಾ ಇರಲಿಲ್ಲ, ಶಾಲೆಗಳಿಗೆ ಸೇರಿಸ್ತಾ ಇರಲಿಲ್ಲ.
ಆ ಕಾಲದಲ್ಲೇ ಪಂಚಮ ಶಾಲೆ ಐದನ್ನು ಮೂರನ್ನು ಸ್ಥಾಪನೆ ಮಾಡಿ ಹತ್ತು ವರ್ಷಗಳ ಅವಧಿಯಲ್ಲಿ ಆರು ಅರವತ್ತೈದು ಶಾಲೆ ಸ್ಥಾಪನೆ ಮಾಡಿದ್ರು. During British India rule, maybe eighteen ninety ಆ ಕಾಲದಲ್ಲಿ. ಮಾಸ್ಟರ್ ಬರೋದಿಲ್ಲ, ಅಸ್ಪೃಶ್ಯರಿಗೆ ಶಿಕ್ಷೆ ಹೇಳಬೇಕು ಅಂತ ಹೋದಾಗ ಹೆಚ್ಚಿಗೆ ಸ್ಯಾಲ್ರಿ ಕೊಟ್ಟು ಅವ್ರನ್ನ ಕರೆಸಿ ಶಿಕ್ಷಣದ ಮಹತ್ವವನ್ನು ಮಹತ್ವದ ಬಗ್ಗೆ ಮತ್ತು ಸಮ ಸಮಾಜ ಸಮಾಜದ ನಿರ್ಮಾಣದ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ ಮತ್ತು ಅವರು ಅನುಭವಿಸಿದ ಆಂತರಿಕವಾದಂಥ ಹಿಂಸೆಗಳು ಮತ್ತು ಸವಾಲುಗಳು ಇವೆಲ್ಲವನ್ನು ಮೀರಿ ವಿಶ್ವೇಶ್ವರರಂಥ ಮಹಾಮೇಧಾವಿಯವರು ದಿವಾನರಾಗಿ ಕೆಲಸ ಮಾಡ್ತಾ ಪ್ರಜಾಪ್ರತಿನಿಧಿ ಕಾಯ್ದೆನಲ್ಲಿ ಎಲ್ಲರಿಗೆ ಅವಕಾಶ ಕೊಡಬೇಕು ಅಂತ ಬಂದಾಗ, ಮೀಸಲಾತಿ ವಿಷಯ ಬಂದಾಗ ಮೀಸಲಾತಿ ಕೊಡಬೇಡಿ ಅಂತ ಹೇಳಿದಾಗ ಅವರ ಮಾತನ್ನು ಧಿಕ್ಕರಿಸಿ ಅಲ್ಲಿ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಫೋರಮ್ ಅಲ್ಲಿ ಮೀಸಲಾತಿ ಕೊಡೋದ್ರ ಮುಖಾಂತರ ದಿವಾನರ ಮಾತನ್ನೂ ಲೆಕ್ಕಿಸ್ತೇನೆ ಎಲ್ಲರಿಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಐತಿಹಾಸಿಕವಾದಂಥ ತೀರ್ಮಾನಗಳು. ಕನ್ನಂಬಾಡಿ ಕಟ್ಟಲಿಕ್ಕೆ ದುಡ್ಡೇ ಇಲ್ಲದೆ ಇದ್ದಾಗ ತನ್ನ ಆಸ್ತಿಯನ್ನೇ ಅಡವಿಟ್ಟು ಜನರ ಪರವಾಗಿ, ದೇಶದ ಬಗ್ಗೆ ಪರವಾಗಿ ಒಂದು ಯೋಜನೆಯನ್ನು ನಿರ್ಮಾಣ ಮಾಡಿದ್ರು ಅಂದ್ರೆ ಅವರು ಎಂಥ ಸಂದೇಶವನ್ನ ಈ ದೇಶಕ್ಕೆ, ದೇಶದ ಆಡಳಿತಕ್ಕೆ ಕೊಟ್ಟಿದ್ದಾರೆ. ಶೂದ್ರರು ಅಂದರೆ ಯಾರು? ಮಹಿಳೆಯರು ಮತ್ತು ಅಸ್ಪೃಶ್ಯರು. ಮಹಿಳೆಯರು ಮತ್ತು ಅಸ್ಪೃಶ್ಯರು ಅಸ್ಪೃಶ್ಯರಿಗೆ ತನ್ನ ನಿಲುವುಗಳು ಮತ್ತು ಆಡಳಿತಾತ್ಮಕ ನಿರ್ಧಾರಗಳ ಮೂಲಕ ಅನೇಕ ಬದಲಾವಣೆಗಳನ್ನು ತಂದರು. Health, education, irrigation, infrastructure development, industries, soap and detergent, power. ಅವರು ಮಾಡದೇ ಇರೋ ಕೆಲಸ ಯಾವುದು ಅಭಿವೃದ್ಧಿನಲ್ಲಿ? ಈಗಿನ ಕಾಲದಲ್ಲಿ ಮೌಲಿ ಮೌಖಿಕವಾದ ಮೌಲಿಕವಾದಂಥ ವಿಮರ್ಶಾತ್ಮಕವಾದಂಥ ಒಂದು ಶ್ರೇಷ್ಠ ಒಂದು ಆ ಒಂದು ಆ ಈ ಪುಸ್ತಕವನ್ನ ಪ್ರೊಫೆಸರ್ ಚಂದ್ರಶೇಖರ್ ಅವರು ನಮಗೆ ಬಿಡುಗಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈಗಿನ ಸಂದರ್ಭದಲ್ಲಿ ರಾಜಕೀಯ ನಿರ್ಧಾರಗಳೇ ಪ್ರಬಲವಾದಂಥ ವಿಚಾರ ಅಂತ ಹೇಳಿ ವಾದ ಮಾಡ್ತಕ್ಕಂಥ ಚರಿತ್ರಕಾರರ ಬರವಣಿಗೆಗಳು, ಚಂದ್ರಶೇಖರ್ ಅವರು ತಂದಿರತಕ್ಕಂಥ ನಾಲ್ವಡಿ ಕೃಷ್ಣರಾಜರ ಒಡೆಯರು ಮತ್ತು ಆಧುನಿಕ ಮೈಸೂರಿನ ವಿದ್ಯಮಾನಗಳು ಒಂದಕ್ಕೆ ಒಂದಕ್ಕೆ ಹೋಲಿಕೆ ಇರ್ತಕ್ಕಂಥ.
ಧನಂಜಯ್ ಖೇರ್ ಅವರು ದೊಡ್ಡ ಚರಿತ್ರಗಾರರು ಹೇಳಿದರೆ, it's a moral degradation, cultural demoralisation and religious petrification, there is decay and decay. ಇಂಥ ಒಂದು ಸಂದರ್ಭದಲ್ಲಿ ನೈತಿಕವಾಗಿ ಅಧಪತನ ಹೊಂದಿ, ಸಾಂಸ್ಕೃತಿಕವಾಗಿ ತಳಮಟ್ಟಕ್ಕೆ ಇಳಿದು, ಧಾರ್ಮಿಕವಾಗಿ ಕಳೆತು ನಾರ್ತಾ ಇರ್ತಕ್ಕಂಥ ದೇಶದ ನಡವಳಿಕೆ ಮತ್ತು ರಾಜಕೀಯ ನಿಲುವುಗಳ ಸಂದರ್ಭದಲ್ಲಿ ಇಂಥ ಒಂದು ಶ್ರೇಷ್ಠ ಕೃತಿಯನ್ನು ನಾಡಿಗೆ ಪರಿಚಯಿಸಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅವರು ಅಭಿನಂದನಾರ್ಹರು, ಚರಿತ್ರಕಾರರು. ಅದಕ್ಕೆ ಅಂಬೇಡ್ಕರ್ ಅವರು ಏನು ಮಾತು ಹೇಳಿದ್ರು, ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳಿದರು. ಆ ಎಲ್ಲ ಚರಿತ್ರೆಯ ಘಟನಾವಳಿಗಳನ್ನು ಸಂಶೋಧನೆಯ ಮೂಲಕ ಮುನ್ನೂರು ಪುಟಗಳಿಗೂ ಹೆಚ್ಚು ಪುಟಗಳಲ್ಲಿ ರಚಿಸಿ ಹೊರಗೆ ತಂದಿದ್ದಾರೆ. ಈ ಪುಸ್ತಕ ಬಿಡುಗಡೆ ಆಗೋಕ್ಕಿಂತ ಹೆಚ್ಚಾಗಿಯೇ Kannada Sahitya ಪರಿಷತ್ತು ಅದರ ಮೌಲ್ಯಭರಿತವಾದಂಥ ಬರವಣಿಗೆಗಳ ಉದಾತ್ತವಾದಂಥ ಸಂಗತಿಗಳನ್ನು ಮನಗಂಡು ಅದನ್ನು ಮಾರ್ಕೆಟಲ್ಲಿ ಬಿಟ್ಟಿರ್ತಕ್ಕಂಥ ನೀವು ಅಭಿನಂದನಾರ್ಹರು. ಈ ಪುಸ್ತಕ ಮುಂದೊಂದು ದಿನ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಮುಖ ಪಠ್ಯ ಪುಸ್ತಕಗಳ ವಿಷಯ ಆಗಿ ಹೊರಬರಬೇಕು. ಸರ್ಕಾರ ಇದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ನಾನು ಐದಾರು ವರ್ಷದಿಂದ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರು ದಸರಾ ನಡೆಸ್ತಾ ಇರ್ತೇನೆ. ದಸರಾ ಅಂದ್ರೆ ಕುಣಿಯೋದು, ಡ್ಯಾನ್ಸ್ ಮಾಡೋದು, ಸಂಗೀತ ಇಷ್ಟಕ್ಕೆ ಅಲ್ಲದೆ ಇಡೀ ದಸರಾವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತದ ಎಲ್ಲ ಮಜಲುಗಳನ್ನು ಅಲ್ಲಿ ನಾನು ಅಭಿವ್ಯಕ್ತಗೊಳಿಸಿ ಅವರ ಸಂದೇಶಗಳನ್ನು, ಆಡಳಿತವನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬಂದು, ಅದಕ್ಕೆ ಪೂರಕವಾಗಿ ನಮ್ಮ ಕೆ ವಿ ಎನ್ ಅವರು ಕೂಡ ಒಂದು ವಿಮರ್ಶಾತ್ಮಕವಾದಂಥ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದರು. ಹಂಸಲೇಖ ಅವರು ನಾಲ್ವಡಿ ಕೃಷ್ಣರಾಜರ ಚರಿತ್ರೆಯನ್ನೇ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ದಸರೆಯಲ್ಲಿ ಅಭಿವ್ಯಕ್ತಗೊಳಿಸಿದರು. ಹೀಗಾಗಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾದಂಥ ಜೀವನ, better tomorrow. You have to come back in equality and to march to achieve the goal of sustainable development. ಅದಕ್ಕೆ ಮಾರ್ಗದರ್ಶನ ಬೇಕಾಗಿರೋದು ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ, ಅವರ ನಿಲುವು, ಅವರ ಸ್ಪಷ್ಟತೆ, ಅವರ ಬದ್ಧತೆ.
ಇವೆಲ್ಲವನ್ನ ಕ್ರೋಢೀಕರಿಸಿ ಈ ಒಂದು ಪುಸ್ತಕ ಯುವ ಸಮಾಜಕ್ಕೆ ಮಾರ್ಗದರ್ಶನ ಆಗಲಿ, ಬೆಳಕು ಚೆಲ್ಲಿ, ಆಡಳಿತ ನಡೆಸುವವರ ಕಣ್ಣು ತೆರೆಸಲಿ. ಆ ನಿಟ್ಟಿನಲ್ಲಿ ಮತ್ತು ಇಡೀ ರಾಜ್ಯವನ್ನ ಒಂದು ಆಧುನಿಕ ಕರ್ನಾಟಕವಾಗಿ ನಿರ್ಮಾಣ ಮಾಡಲಿಕ್ಕೆ ಈ ಪುಸ್ತಕ ಪ್ರೇರಣೆ ಆಗಲಿ ಅಂತ ಆಶಿಸಿ ಪ್ರೊಫೆಸರ್ ಚಂದ್ರಶೇಖರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಈ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಈ ಬಿಡುಗಡೆ ಕಾರ್ಯಕ್ರಮಕ್ಕೆ ನನ್ನ ಯಾಕೋ ನಮ್ಮ ಮಾಸ್ಟರ್ ಹಿಡ್ಕೊಂಡ್ಬಂದ್ರು ಗೊತ್ತಾಗ್ಲಿಲ್ಲ. ಆದರೂ ಮಾಸ್ಟರ್ ಮೇಲೆ ಪ್ರೀತಿ ಮತ್ತು ನಾಲ್ವಡಿ ಕೃಷ್ಣರಾಜರ ಒಡೆಯರಿಗೆ ಈ ಬಗ್ಗೆ ನನಗಿರ್ತಕ್ಕಂಥ ಅಪಾರವಾದಂಥ ಗೌರವ ಮತ್ತು ಅವರ ಆಡಳಿತ ಮತ್ತು ಅವರ ಮೇಲಿದ್ದಂಥ ಅಚಲವಾದಂಥ ವಿಶ್ವಾಸ ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಆ, ಪ್ರೇಕ್ಷಕನಾಗಿ ಬರಬೇಕು ಅಂತಕ್ಕಂಥ ಆಸೆಗೆ ಬದಲಾಗಿ ಈ ಪುಸ್ತಕದ ಬಿಡುಗಡೆಗಾರನಾಗಿ ಬಂದು ನನಗೆ ಶ್ರೇಷ್ಠ ಅವಕಾಶವನ್ನ ಒದಗಿಸಿಕೊಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮೆಲ್ಲ ಸ್ನೇಹಿತರು ಮತ್ತು ಇತರ ಶಿಕ್ಷಕ ಕ್ಷೇತ್ರದವರು, ಅವರಿಗೆ ನನ್ನ ಮಾತು ಕೇಳಿದ ತಮಗೆ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಈ ಪುಸ್ತಕವನ್ನ ಆ, ಸಂತೋಷದ ಬಿಡುಗಡೆ ಮಾಡಿದ್ದೀನಿ. ತಾವೆಲ್ಲರೂ ತಪ್ಪದೆ ಪುಸ್ತಕವನ್ನು ಓದಬೇಕು. ನಾನು ಓದಿಲ್ಲ, ನಾನು ಓದ್ತೀನಿ ಅಂತ ಹೇಳಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.